ಹೀಗೆ ಮಾಡಿ. ಹೇ ಹಾಯ್ ಹೆಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಿ? ನಾನಂತೂ ತುಂಬ ತುಂಬ ಚಂದ ಇದ್ದೇನೆ, ನೀವು ಕೂಡ ಚಂದ ಇರ್ತೀರಿ ಅಂತ ಅನ್ಕೊಳ್ತೇನೆ. ಎಷ್ಟು ಚಂದದ ಹುಡುಗಿ ಈ ಬಿಸಿಲಲ್ಲಿ ಎಲ್ಲಿಗೆ ಹೊರಟಿದ್ದೀರಿ ಅಂತ ಯೋಚನೆ ಮಾಡ್ತೀರಾ? ಹೇ, ಬಿಸಿಲಲ್ಲಿ ನಿಮಗೆ ಕಾಣೋದಿಲ್ಲಲ್ಲ, ಸುಮ್ಮನೆ ನಾನೇ ಡೈಲಾಗ್ ಎಲ್ಲ ಕ್ರಿಯೇಟ್ ಮಾಡೋದು ಮರಿ. ಎಲ್ಲಿಗೆ ಹೊರಟಿದ್ದಾಳೆ ಅಂತ ಯೋಚನೆ ಮಾಡ್ತಿದ್ದೀರಾ? ಹ್ಞೂ ತುಂಬ ಟೈಮ್ ಆದಮೇಲೆ ಸೀರೆ ಹಾಕ್ಕೊಳ್ಳುವ ಅಂತ ಮನಸ್ಸಾಗಿದೆ. ಸೀರೆ ಯಾವಾಗಲೂ ಹಾಕ್ಕೊಳ್ತೇನೆ, ಬಟ್ ಒಂದು ಸೀರೆ ಬ್ಲೌಸ್ ಹೊಲಿಸುವ ಅಂತ ಅಂದ್ಕೊಂಡಿದ್ದೇನೆ. ಸೊ ಬ್ಲೌಸ್ ಹೊಲಿಸ್ಲಿಕ್ಕೆ ಕೊಟ್ಟು ಬರುವ ಅಂತೇಳಿ ಪಿದಾಡಿದ್ದು ನಾನು. ಮತ್ತು ಮಾತ್ರ ಇದುಂಟು, ಎಂತ ಬಿಸಿಲುಂಟು, ತುಂಬ ಬಿಸಿಲುಂಟು. ಓ ಬಿಸಿಲಲ್ಲಿ ಹೊರಟದ್ದು ಒಂದು ಬ್ಲೌಸ್ ಹೊಲಿಸುವ ಅಂತ ಹೇಳಿ ಬನ್ನಿ ಹೊರಡುವ. ಚೆನ್ನಾಗಿ ಕಾಣ್ತಿದ್ದೇನಲ್ಲ? ಇಲ್ಲವಾ? ಪರವಾಗಿಲ್ಲ, ನಿಮಗೆ ಇಲ್ಲ ಅಂದರೆ ಪರವಾಗಿಲ್ಲ, ನನಗೆ ನಾನು ಚಂದನೆ ಗೊತ್ತುಂಟಾ. ಇನ್ನೊಂದೆಂತ ಹೇಳಬೇಕು ಅಂದ್ಕೊಂಡೆ ಗೊತ್ತಾ, ಹೇಗೆ ರಿಸೀವ್ ಮಾಡ್ಕೊಳ್ತೀರಾ ಮಾಡ್ಕೊಳ್ಳಿ, ಬಿಡ್ಲಿ ಬಿಲ್ ಬಿಟ್ಟರೆ ಬಿಡಿ, ನನಗೆ ತೊಂದರೆ ಇಲ್ಲ. ಅಂತಂದರೆ ಇವತ್ತು ನನಗೆ ಜಿಮ್ ಟ್ರೈನರ್ ಕಾಲ್ ಮಾಡಿದರು ಆಯಿತಾ, ಒನ್ ಅವರ್ ಮಾತಾಡಿದರು ಪಾಪ. ಅವ್ರು ಎಂತ ಗೈಡ್ ಮಾಡಿದರು ಅಂದರೆ ನಂಗೆ ಎಷ್ಟು ಖುಷಿ ಆಯಿತು ಅಂದರೆ, ಸಿ ಅವ್ರಿಗೆ ನಾನು ಎಂಥ ಸಲ ಟ್ರೈನರ್ ಬರ್ತೇನೆ, ನಾನು ಜಿಮ್ಮಲ್ಲಿ ವರ್ಕೌಟ್ ಮಾಡ್ತೇನೆ ಹೋಗ್ತೇನೆ, ಬಟ್ ಅವ್ರು ನನಗೆ ಇವತ್ತು ಕುತ್ಕೊಂಡು ಗೈಡ್ ಮಾಡಿದರು. ಎಂತ ಗೊತ್ತಾ, ನೀವು ರೀಲ್ಸ್ ಮಾಡ್ತಾ ಇದ್ದೀರಿ, ನಿಮ್ದು ಒಳ್ಳೆ ಸಹ ವೀಡಿಯೋ ಮಾಡ್ಬೋದಲ್ಲ, ಈ ಥರ ಮಂಗ ಮಂಗ ಥರ ಮಾಡಿ ಎಲ್ಲ ಮಾಡೋ ಬದಲು ಒಳ್ಳೇದು ಸಹ ಮಾಡ್ಬೋದಲ್ಲ, ಈ ಥರ ಎಲ್ಲ ಗೈಡ್ ಮಾಡಿದರು. ಮತ್ತು ನಂಗೆ ಇಷ್ಟ ಆಗೋದಿಲ್ಲ ಅದು, ಯಾರೋ ಒಬ್ಬರು ಬ್ಯಾಡ್ ಕಮೆಂಟ್ ಹಾಕುವಾಗ ನಂಗೆ ಡೈರೆಕ್ಟಾಗಿ ಹೇಳಲಿಕ್ಕೆ ಆಗೋದಿಲ್ಲ, ಬ್ಯಾಡ್ ಕಮೆಂಟ್ ಹಾಕುವಾಗ ನಂಗೆ ಇಷ್ಟ ಆಗೋದಿಲ್ಲ. ಸೊ ಈಗೆಲ್ಲ ಗೈಡ್ ಮಾಡಿದರು, ನಂಗೆ ತುಂಬ ಖುಷಿ ಆಯಿತು. ಮತ್ತು ಕೆಲವೆಲ್ಲ ವಿಷಯ ಬಂತು ಇವಾಗ ಲೈಫ್ ಬಗ್ಗೆ ಆಗಿರ್ಬೋದು, ಏನೋ ಒಂದು ಒಳ್ಳೆ ಗೈಡ್ ಮಾಡ್ತಾ ಕೂತ್ಕೊಂಡ್ರು. ನೀವು ಅನ್ಕೋಬೋದು ಟ್ರೈನರ್ಗೂ ಇವಳಿಗೂ ಏನೋ ಕುಚು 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 ಇರ್ಬೋದು ಅಂತೇಳಿ. ನೀವು ಅಂದ್ಕೊಂಡ್ರೆ ಅದು ನಿಮ್ಮದು ಮೈಂಡ್ ಮೈಂಡ್ ಸೆಟ್, ನಾನು ಎಂತ ಮಾಡ್ಲಿಕ್ಕಾಗೋದಿಲ್ಲ. ಸಿ ಒಬ್ಬರ ವ್ಯಕ್ತಿ ಅದು ಹೇಗೆ ಇರಲಿ ಎಂಥದೇ ಇರಲಿ, ನಮಗೆ ಇಲ್ಲಿ ಇಲ್ಲಿ ಎಂಥದೇ ಇಲ್ಲದಿದ್ದರು, ಎಂತ ಇಲ್ ಎಂಥದೇ ಇಲ್ಲದೇ ಇದ್ದಾಗ ನಾವು ಮಾತನಾಡುವ ಒಂದು ಇದುಂಟಲ್ಲ, ಅವಾಗ ಅದು ಬ್ಯಾಡ್ ಇಂಟೆನ್ಷನ್ ಇರೋದಿಲ್ಲ ಯಾವತ್ತೂ ಕೂಡ. ಕೆಲವರಿಗೆಲ್ಲ ಉಂಟು, ನಂಗೆ ಗೊತ್ತುಂಟು, ಓ ಎಂಥದ ಇರ್ಬೋದು ಕುಚು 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 ಅಂತ, ಕುಚು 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 ಗೋಳಿ ಬಜೆ ಎಂತ ಸಹ ಇಲ್ಲ. ನಂಗೆ ಮನ್ಸಾರೆ ತುಂಬ ಖುಷಿ ಆಯಿತು ಟ್ರೈನರ್, ನೀವು ಇವತ್ತು ನಂಗೆ ಗೈಡ್ ಮಾಡಿದ್ದು. ಸೀರಿಯಸ್ಲಿ ನಂಗೆ ಮನ್ಸಾರೆ ತುಂಬ ಖುಷಿ ಆಯಿತು. I am so happy for that. ಅಷ್ಟೇ, ಮುಗೀತು, ಓಕೆನಾ? ಹ್ಞೂ ಇವತ್ತು ನಾನು ಅಲ್ಲಿ ಹೋಗ್ಬೇಕೀಗ. ಹೆವಿ ಬಿಸಿಲು ಸುಡ್ತಾ ಉಂಟು. ಆಮೇಲೆ ಮಂಡೆ ಮೇಲೆ ಮೊದಲೇ ಮೊನ್ನೆ ಒಂದು ಆಮ್ಲೆಟ್ ಹಾಕೋ ಪ್ಲ್ಯಾನ್ ಆಗಿತ್ತು, ಇವತ್ತಿನ ಪುನಃ ಆಮ್ಲೆಟ್ ಆಗ್ತದ ಗೊತ್ತಿಲ್ಲ, ಅಷ್ಟು ಬಿಸಿಲುಂಟು. ಈಗ ಹೋಗಬೇಕು, ಅಷ್ಟು ದೂರ ಹೋಗಬೇಕು. ಹೋಗಿ ಅಲ್ಲಿ ಬ್ಲೌಸು ಸ್ಟಿಚಿಂಗಿಗೆ ಕೊಡಬೇಕು. ಬೇಗ ಹೋಗುವ, ಓಕೆ ಬನ್ನಿ ಹೋಗುವ. ಓಕೆ, ಮನೆಗೆ ಬೀಗ ಹಾಕಿ ಆಯಿತು, ಸೀರೆ ಹಿಡ್ಕೊಂಡಾಯಿತು. ಈಗ ಸುಯಿ ಅಂತ ಹೋಗುದು. ಎಂಥ ಬಿಸಿಲುಂಟು ಗೊತ್ತಾ, ಬಾಬಾ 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 ದೇವರೇ ನಿಮಗೆ ಒಂದು ಕರುಣೆ, ಕರುಣೆ ನಿಮಗೆ ತುಂಬ ಉಂಟು ಗೊತ್ತುಂಟು. ಎಂತ ಮಾಡೋದು, ಜಾಸ್ತಿ ಮಳೆ ಕೊಟ್ಟರೆ ಸಹ ಹೇಳ್ತೀರಿ, ದೇವ್ರು ಅನ್ಕೋಬೋದಲ್ಲ, ಎಬೇ ಇವರೆಂತ ಮಾರೆ, ಒಂದು ಜಾಸ್ತಿ ಮಳೆ ಕೊಟ್ಟರೆ ಸಹ ಹೇಳ್ತಾರೆ ದೇವರೇ ಮಳೆ ಜಾಸ್ತಿ ಆಯಿತು ಕಮ್ಮಿ ಮಾಡಿ ಅಂತ. ಜಾಸ್ತಿ ಬಿಸಿಲು ಕೊಟ್ಟರೆ ಹೇಳ್ತಾರೆ ದೇವರೇ ಸುಡ್ತದೆ ಕಮ್ಮಿ ಮಾಡಿ ಬಿಸಿಲು ಅಂತೇಳಿ. ಮತ್ತು ಜಾಸ್ತಿ ಚಳಿ ಕೊಟ್ಟರೆ ಸಹ ಹೇಳ್ತಾರೆ ದೇವರೇ ನಡುಗ್ತಾ ಉಂಟು ಆಗೋದಿಲ್ಲ ಚಳಿ ಕಮ್ಮಿ ಮಾಡಿ ಅಂತ. ದೇವ್ರು ಮತ್ತೆ ಎಂತ ಕೊಡ್ತಾರೆ ಪಾಪ. ಈಗ ನೋಡಿ ನಮಗೆ ಕಂಫರ್ಟೇಬಲ್ ಆಗಲಿ ಅಂತ ಬೆಳಿಗ್ಗೆ ಚಳಿಗಾಲ ಕೊಡ್ತಾರೆ, ಮಧ್ಯಾಹ್ನ ಬಿಸಿಲುಗಾಲ ಕೊಡ್ತಾರೆ, ಸಂಜೆ ಮಳೆಗಾಲ ಕೊಡ್ತಾರೆ. ಆದರೂ ಸಹ ನಾವು ಕಂಪ್ಲೇಂಟ್ ಮಾಡೋದು. ನೋ ದೇವರೇ, ನಾನು ಕಂಪ್ಲೇಂಟ್ ಮಾಡೋದಿಲ್ಲ, ನಾನು ಹೋಗಿ ಬರ್ತೇನೆ, ಬಿಸಿಲಲ್ಲಿ ಹೋಗಿ ಬರ್ತೇನೆ. ಓಕೆ, ನೀವು ಕೂಲಾಗಿರಿ ದೇವ್ರೆ. ಈಗ ಹೋಗುವ. ನನ್ನ ಅತ್ತಿಗೆ ರೆಡಿ ಆದ್ರ ಆಗಿದ್ದಾರೆ. ಓ, ಬಂದ್ರಲ್ಲ ಇವರು. <laughs> ನಾನು ಲಾಗ್ ಮಾಡೋದು ನೋಡಿ ನಗಾಡ್ತಾ ಇದ್ದಾರೆ. <laughs> ಅತ್ತಿಗೆ same pinch dress colour, same pinch. <laughs> ನಾವಿಬ್ರು ಸೇಮ್ ಕಲರ್ ಡ್ರೆಸ್ ಹಾಕಿದ್ದೇವೆ ಇವತ್ತು. <laughs> ಹ್ಮ್ ನೋಡಿ, ನಮ್ಮಿಬ್ರದ್ದು ಡ್ರೆಸ್ ಕಲರ್ ಒಂದೇ ಒಂದೇ ಒಂದೇ. ಕೋಇನ್ಸಿಡೆಂಟ್, ನಾವಿಬ್ರು ಮಾತಾಡ್ಕೊಂಡಿರ್ಲಿಲ್ಲ, ಇವಾಗ ಗೊತ್ತಾದದ್ದು. ಬಿಸಿಲಲ್ಲಿ ನಡ್ಕೊಂಡು ನಡ್ಕೊಂಡು ಇಲ್ಲಿ ತನಕ ಬಂದು ಹತ್ಲಿಕ್ಕೆ ಹಿಡಿಯೋದಿಲ್ಲ, ಇಲ್ಲಿ ನನಗೆ ಹತ್ಲಿಕ್ಕಾಗೋದಿಲ್ಲ, ಸಾಕಾಗಿದೆ. ಟೈಲರ್ ಶಾಪಿಗೆ ಬಂತು ಒಂದು ನಿಮಿಷ ರೀ. ಇದುವೇ ನಂದು ಸೀರೆ. ಆಯ್ತು, ಆಲ್ಮೋಸ್ಟ್ ಮೆಷರ್ಮೆಂಟ್ ಎಲ್ಲ ಆಯಿತು.
ಎಂತ ಎಂತ?
ಎಂತೆಲ್ಲ ಆಗುದಿಲ್ಲ, ಆಗುದಿಲ್ಲ ಕಣಣ್ಣ, ನನ್ನ ಕೈಲಾಗಲ್ಲ ಕಣಣ್ಣ, ಸಾಕಾಯ್ತು, ನೋ ಎನರ್ಜಿ. ಬಟ್ಟೆ ಕೊಟ್ಟಾಯ್ತು, ಅಲ್ಲಿಂದ ಬಂತು ನಡ್ಕೊಂಡು. ಜಸ್ಟ್ ಮಿಸ್ ಮಾರೆ, ನಮ್ಮಮ್ಮ ಹಾಸ್ಪಿಟ್ಲಿಗೆ ಹೋಗಿದ್ರಲ್ಲ, ಅವರು ರಿಕ್ಷಾದಲ್ಲಿ ಬರಲಿಕ್ಕೆ ಸಹ ನಮ್ಮದು ಅಲ್ಲೇ ಇತ್ತು. ನಾವು ಜಸ್ಟ್ ಟು ತ್ರೀ ಮಿನಿಟ್ಸ್. ಅಬ್ಬಾ, ಸುನಂದಕ್ಕನ ಅಡಿಗೆ ಆಗ್ತಾ ಉಂಟು ಮನೆಯಲ್ಲಿ. ಎಂತ ಪದಾರ್ಥ ಅಂತ ಗೊತ್ತಿಲ್ಲ ಈಗ. ಕೊಕ್ಕು ಮಾಡಿದಾರ ಅಂತ ಡೌಟ್ ನಂಗೆ ಈಗ. ಹಾಯ್ ಹಾಯ್, ಎಂತ ಮಾಡೋದು ನೀವು ಇಲ್ಲಿ? ಎಂತ ಮಾಡೋದು? ಚೀ, ಕಾಲೆಲ್ಲ ಎತ್ತಬಾರ್ದು ಕಣೆ. ಚೀ, ಅಬ್ಬೋ ನಾಚಿಗೆ. ಯಾರಿಗೆ ಇದು ನಾಚಿಗೆ ಆಗುದು? ಎರೆಗೊಂದು ನಾಚಿಗೆ. ನೀಕ್ ಏತ್ ಜನ ಫ್ಯಾನ್ಸ್ ಉಲ್ಲೇರ್ ಗೊತ್ತುಂಡ ಇತ್ತ ಇನ್ಸ್ಟಾಗ್ರಾಮ್ ಮತ್ತ? ಹಾಂ, ನೀಕ್ ಏತ್ ಜನ ಫ್ಯಾನ್ಸ್ ಉಲಾತೇರ್ ಗೊತ್ತುಂಡ? ನಿನ್ನ ಬ್ಯೂಟಿಗ್, ನಿನ್ನ ಬ್ಯೂಟಿಗ್, ಮಿಕ್ಕಣಿನ ಬ್ಯೂಟಿಗ್, ಈರ್ನ ಬ್ಯೂಟಿಗ್ ಅಂದ್. ಏಯ್ ಏಯ್, ಈ ನಿನ್ನ ಬ್ಯೂಟಿಗ್, ಈ ನಿನ್ನ ಬ್ಯೂಟಿಗೆ ಏತ್ ಜನ ಪ್ಯಾನ್ ಆತಿರ ಗೊತ್ತುಂಡ? ಚಿಕ್ಕ ಪ್ಯಾನ್. ಹ್ಞೂ, ಒಬ್ಬ ನಾಚಿಗೆ. ಬೇಡ ಫ್ಯಾನ್ ಬೇಡ, ನಮ್ಮಲ್ಲಿ ಉಷಾ ಫ್ಯಾನ್ ಉಂಟು. ಅಲ್ಲ ದೊಡ್ಡು, ಒಳ್ಳೆ ಜೊಜ್ಜ, ಒಳ್ಳೆ ಜೊಜ್ಜ. ನೋಡಿದ್ರಿ ಆ ಫ್ಯಾನ್ಸ್ಗಳೇ, ನಾನು ಹೇಳಿದ ತಕ್ಷಣ ಎಷ್ಟು ಖುಷಿಯಲ್ಲಿ ಬ್ಲಷ್ ಆಗ್ತುಂಟು ಅಂತ. ಫುಲ್ ಖುಷಿ ಅಕ್ಕ. ಹುಡುಗರೆಲ್ಲ ಇನ್ಸ್ಟಾಗ್ರಾಮಲ್ಲಿ ಎಂಥದ ಚಂದ ಚಂದ ಹುಡುಗರೆಲ್ಲ ಫಾಲೋ ಮಾಡ್ತಿದ್ದಾರೆ ಒಂದು ಇವಳ ವಿಡಿಯೋಗೆ. ಹಾಂ, ಫುಲ್ ಫ್ಯಾನ್ಸ್. ಅದಕ್ಕೆ ನಾಚಿಕೆ ಅಕ್ಕನಿಗೆ. ಫಸ್ಟ್ ಹೋಗಿ ನಮ್ಮ ಸುನಂದಕ್ಕ ಎಂತ ಅಡುಗೆ ಮಾಡಿದ್ದಾರೆ ನೋಡು. ವಾ, ಕೋಳಿ ರೊಟ್ಟಿ.
ಏ ಹಾ, ಹಾ, ಕೋಳಿ ರೊಟ್ಟಿ ಇವತ್ತು, ಕೋಳಿ ರೊಟ್ಟಿ ಊಟ ಇವತ್ತು. ಕಿಚನಲ್ಲಿ ಅಡುಗೆ ಆಗ್ತಾ ಹೇ ಉಸ್ಕಾ. ನನ್ನ ಹಿಂದಿ ಕೇಳಿದರೆ ಯಾರಾದರೂ ಹಿಂದಿಯವರಿದ್ದರೆ, ಹಿಂದಿಯವರೆಲ್ಲ ಇದ್ದರೆ ಹಾರ್ಟ್ ಅಟ್ಯಾಕ್ ಆಗ್ತಾರೆ. ಬೇಡ, ನೋವು ಮಾತಾಡಬೇಡ. ಓಕೆ, ಡ್ರೆಸ್ ಚೇಂಜ್ ಮಾಡಿ ಬರಬೇಕು. ಹೋಗುವೆನು ನಾನು, ಹೋಗುವೆನು, ಹೋಗುವೆನು, ಹೋಗುವೆನು. ಬಾಯ್. ಈಗ ತಟ್ಟೆ ಹಿಡ್ಕೊಂಡು ಹೋರಾಟಕ್ಕೆ ಇಳ್ದದ್ದು ಅಮ್ಮನ ಹತ್ರ. ನನಗೆ ಇಷ್ಟ ಅದು. ಪ್ಲೀಸ್ ಹೋಗಿ ಗುರಾಯಿಸ್ತಾ ಹೇ.
ಆ ಮೊಬೈಲ್ ಬದಿಗಿಡು ಫಸ್ಟ್.
ಅಮ್ಮ ಪ್ಲೀಸ್ ದೇದೋನಾ.
ಹ್ಞೂ, ಅಕ್ಕ ಇಲ್ಲ, ಒಂದೆಡಕ್ಕೆ ವಿಡಿಯೋ ಮಾಡಿ ಕರ್ಮ ಅದು.
ವಿಡಿಯೋ ಮಾಡೋದು ಕರ್ಮವ ಅದು? ಕರ್ಮ ಅಲ್ಲ, ವಿಡಿಯೋ ಅದು. ಗೊತ್ತಾಗೋದಿಲ್ಲ ನಿಂಗೆ. ಆ ವಾವ್ ವಾವ್ ವಾವ್, ಬೆಚ್ಚ ಉಂಟು ರೇ.
ಇದು ಎಂತ?
ಇದು ನನಗೆ ತುಂಬ ಇಷ್ಟ. ಅಯ್ಯೋ, ನಿನ್ನ ನನ್ನ ಬಾ ನೀನು ನೀನು ಹ್ಮ್ ಆಸೆ ಬಿಡ್ಬೇಡಿ. ಕುಲೆ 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 ಕುಲೆಗಳೇ. ಹಾ, ಕುಲೆ ಕುಲೆ. ಹ್ಮ್ ಆಸೆ ಬಿಡೊಚ್ಚಿ ಕುಲೆ ಕುಲೆ. ಹೌದಲ್ಲ, ಹಾಗೇನೆ ಕುಲೆ ಕುಲೆ. ಹಾ. ಹ್ಮ್ ಆ ಹ್ಮ್. ಒಗ್ಗರಣೆ ಹಾಕ್ತಾರಲ್ಲ ಫಸ್ಟ್. ಹ್ಮ್ ಆ, ಭಾರಿ ಚಂದ ಇರ್ತದೆ ಮಾರ್ರೆ. ನನಗೆ ಚರ್ಮ ಸಹ ಇಷ್ಟ ನನಗೆ. ಹ್ಮ್ ಹ್ಮ್ ತಿಂದು ಖಾಲಿ ಮಾಡಿ ಬರ್ತೇನೆ. ಓಕೆ, ನಮ್ಮ ಅಮ್ಮನದು ಯಕ್ಷಗಾನ. ಭಾರಿ ಚೆನ್ನಾಗಿದೆ. ಆ ಎಷ್ಟು ಚೆಂದಾಗಿದೆ ಗೊತ್ತುಂಟಾ ಅಮ್ಮ? ಅಮ್ಮ,
ಸ್ವಲ್ಪ ಬಾಯಿ ಮುಚ್ಚಿ ಮುಚ್ಚಿ ಎಂತ ಅದು?
ನಂಗೊಂದು ವಿಡಿಯೋ ಮಾಡ್ಲಿಕ್ಕೂ ಫ್ರೀಡಮ್ ಇಲ್ಲ ನಾ ಈ ಮನೆಯಲ್ಲಿ.
ಊಟ ಆದ್ಮೇಲೆ ಗಂಟೆ ಕಾಣ.
ಗಂಟೆ ದಿನಾಲು ನೋಡುದದು ಎಂತ? ನಳಿನಿ, ನನ್ನ ಶರ್ಟ್ ಕೊಡು, ನಾ ಹೋಗುದು. ನಂಗೆ ಒಂದು ಈ ಮನೆಯಲ್ಲಿ ವಿಡಿಯೋ ಮಾಡ್ಲಿಕ್ಕೆ ಸಹ ಫ್ರೀಡಮ್ ಇಲ್ಲ. ಹಗ್ಗ ಎಲ್ಲಿಯಾದ್ರೂ ಇದ್ರೆ ಕೊಡು, ನಾನು ಬಾಳೆ ಮರಕ್ಕೆ ಹಾಕೊಳ್ತೆ. ಹ್ಮ್ ಹೋಗ್ದ ಶರ್ಟ್ ಹಿಡ್ಕೊಂಡು ನಳಿನಿ ಶರ್ಟ್ ಗುರಾಯಿಸದಂತವ ಸುನಂದಕ್ಕ.
ನಿಂಗೆ ಆ ಮೊಬೈಲ್ ಇದ್ರೆ ಊಟ ಮಾಡೋಕೆ ಆಗ್ತೇ ಇಲ್ಲ.
ಆಗ್ತಾ ಇಲ್ಲ. ಜೈ.
ಬಂಜಾರ ಊಟ ಮಾಡಿ ಸಾಕಾಯ್ತು, ಇವರಿಗೆ ಸಹ ಸಾಕಾಯ್ತು. ಮಿಡ್ಕಣಿ ದುಗ್ಗುಗೆ ಫುಲ್ ರೆಸ್ಟ್. ಅಬ್ಬಾ, ಚಂದ ನಿದ್ರೆ ಬರ್ತುಂಟು. ಹೊರಗಡೆ ಯಾವ ಥರ ಉಂಟು ಗೊತ್ತುಂಟಾ? ಯಾವ ಥರ ಉಂಟು ಅಂದರೆ ಯಾವ ಥರ ಹೇಳೋದು, ತಂಪು ಗಾಳಿ, ಪೀಸ್ಫುಲ್ ಉಂಟು, ಚಿಲಿಪಿಲಿ ಚಿಲಿಪಿಲಿ ಸೌಂಡು, ಟಯರ್ಡ್ನೆಸ್, ಹೊಟ್ಟೆ ಫುಲ್ ಆಗಿರೋದು, ಎಷ್ಟು ಚಂದ ನಿದ್ರೆ ಬರ್ತಾ ಉಂಟು ಗೊತ್ತಾ? ಗಾಳಿ ಸೌಂಡ್ ನೋಡಿ ಬರ್ತಾ ಉಂಟು, ಎಷ್ಟು ಚಂದ ಸ್ವರ್ಗ. ಹ್ಮ್ ಗುಜರಿ ಅವ್ರು ಬಂದಿದ್ರು ಮಾರೆ. ನಾನು ಅಮ್ಮ ಎಂತ ಮಾಡಿದ್ದು ಗೊತ್ತಾ, ಗುಜರಿ ಅವ್ರು ಬಂದಿದ್ರಲ್ಲ, ಕೇಳಲಿಕ್ಕೆ ಬರ್ತಾರೆ, ಬಿಡುದಿಲ್ಲ, ಕೊಡೋ ತನಕ ಸಹ ಬಿಡುದಿಲ್ಲ. ಅದಕ್ಕೆ ನಾನು ಅಮ್ಮ ಬಾಗಿಲು ಹಾಕಿ ಕಿಟಕಿದ್ದು ಸ್ಕ್ರೀನ್ ಎಲ್ಲ ಹಾಕಿ ಕೂತದ್ದು, ಸುಮ್ಮನೆ ಕೂತದ್ದು. ಅವರು ಎಂತ ಮಾಡಿದ್ದಾರೆ, ನಾವು ಟ್ಯೂಬ್ಲೈಟ್ ಆನ್ ಇಟ್ಟಿತ್ತು, ಅವ್ರಿಗೆ ಗೊತ್ತಾಯ್ತಾಯ್ತಾ, ಅವರು ಸೀದಾ ಬಂದದ್ದೇ ಅಲ್ಲ, ಬಂದದಕ್ಕೆ ನಾನು ಎಂತ ಅಂದೆ ಬಂದು, ಏ ಗುಜ್ರಿ ಗುಜ್ರಿ ಅದು ಗುಜ್ರಿ ಕೊಡ್ಬೋದು, ಅದು ಪ್ಲಾಸ್ಟಿಕ್ ಅಲ್ಲಿ ಉಂಟಲ್ಲ, ಇಲ್ಲಿ ಇದುಂಟು ತಗಡೆಲ್ಲ ಉಂಟು, ಅದು ಕೊಡ್ಬಿಡು ಕೊಡು. ಇಲ್ಲ ಅಂದೆ. ಅಲ್ಲಿ ಕೊಡ್ಬೋದು ನೀವು ಕೊಡ್ಬೋದು ಅಂದರು. ಇಲ್ಲ ಅಂದೆ. ಕೊಡ್ಬೋದು ಕೊಡ್ಬೋದು, ಇಲ್ಲ ಸರ್ ಅಂದೆ. ಹಾಗೆ ಹೋದ್ರು. ಅಣ್ಣ ಅಟ್ಲೀಸ್ಟ್ ಗೇಟ್ ಆದ್ರೆ ಹೋಗಿ ಹಾಕಿ ಹೋಗ್ಬೇಕಲ್ಲ, ಹಾಗೇನೆ ತೆಗ್ದಿಟ್ಟು ಹೋದ್ರು. ಕೆಲಸ ಇಲ್ಲ ಮಾರೆ, ಕೆಲಸ ಇಲ್ಲದ ಆಚಾರಿ ಮಕ್ಕಳದು ಕುಂಡೆ ಕೆತ್ತಿದಂತೆ. ಹೀಗೆ ಮಾಡಿ ಹೀಗೆ ಮಾಡಿ ಹಾಗೆ ಆಯ್ತು ಕತೆ. ಈಗ ನಾನೊಂಚೂರು ಚೋಚ ಮಾಡೋದು. ಓಕೆ, ನಾನು ವಿಡಿಯೋ ಸ್ಟಾಪ್ ಮಾಡ್ತಾ ಇದ್ದೇನೆ. ನಾಳಿನ ಹೊಸ ವಿಡಿಯೋ ಜೊತೆ ಮತ್ತೆ ನಾವೆಲ್ಲರೂ ಮೀಟ್ ಆಗುವ. ಅವರು ಹೇಳ್ತಿದ್ದಾರೆ, ಕೋಳಿ ಹೇಳಿದ್ ಕೇಳಿತಲ್ಲ, ನಾಳೆ ಹೊಸ ವಿಡಿಯೋ ಮಾಡು, ಈಗ ಸಾಕು, ಈಗ ಹೋಗು ಮಲಗು ನೀನು ಅಂತ ಹೇಳಿ ಹೇಳ್ತಾ ಉಂಟು. ಸೊ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೇನೆ. ನಾಳಿನ ಹೊಸ ವಿಡಿಯೋ ಜೊತೆ ಮತ್ತೆ ಸಿಗುವ ನಾವೆಲ್ಲರೂ. Tata, bye, love you always, bye.